ಒಂದಷ್ಟು ಅಂದ್ರೆ ಮುಷ್ಕರದ ನಂತರದಲ್ಲಿ, ಅಂದ್ರೆ ಕಳೆದ 5 ವರ್ಷಗಳಿಂದ ಕೂಡ ಮುಷ್ಕರ ಮಾಡಿದ್ರಿ, ಮತ್ತೆ ಆಗಸ್ಟ್ 5ರಂದು ಕೂಡ ಮುಷ್ಕರ ಮಾಡಿದ್ರಿ. ಮುಷ್ಕರದ ನಂತರದಲ್ಲಿ ಡಿಪ್ಪೋದಲ್ಲಿರುವಂತಹ ಮೇಲಧಿಕಾರಿಗಳು ಸಾರಿಗೆ ನೌಕರರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಿರುವಂತಹ ಆರೋಪ ಇತ್ತು. ಈ ಬೆನ್ನಲ್ಲೇ ನಿನ್ನೆ ನಡೆದಂತಹ ಬೀದರ್ನಲ್ಲಿ ಅಂದ್ರೆ bus ಚಾಲಕ ನೇಣು ಬಿಗಿದ ಸ್ಥಿತಿಯಲ್ಲಿ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಘಟನೆ, ಈ ಏನ್ ಹೇಳ್ತೀರಿ ಇದಕ್ಕೆ?
ಸರ್, ಆ ಡಿಪೋ ಇಂದನೂ ಸಹ ನನಗೆ ಮತ್ತೊಬ್ಬರು ನಿರ್ವಾಹಕರು ಫೋನ್ ಮಾಡ್ತಾರೆ, ಅಣ್ಣ ಇವತ್ತು ನಾವು ಸಂಬಳ 4-5 ಜನ ಮಕ್ಳುಗಳಿದ್ದಾರೆ, ಮನೆಯಲ್ಲಿ ಫೀಸ್ ಕಟ್ಟೋದಕ್ಕಾಗ್ತಾ ಇಲ್ಲ, ಹೊಟ್ಟೆ ಬಟ್ಟೆಗೂ ಸಹ ಸ್ಕೂಲ್ಗಳಿಗೂ ಸಹ ಫೀಸ್ ಕಟ್ಟೋಕ್ಕಾಗದೆ ಅಂತಕ್ಕಂಥ ಸಂದರ್ಭದಲ್ಲಿ ಆತ ನೇಣ ಹಾಕೊಂಡಿದ್ದಾನೆ. ಇಂಥ ಪರಿಸ್ಥಿತಿನ ನಮ್ಮ ಹತ್ರ ಹೇಳ್ಕೊತಾ ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ, ನೀವು ಇನ್ನೂ ಎಷ್ಟು ಸಾರಿಗೆ ನೌಕರರ ಹೆಣದ ಮೇಲೆ ಈ ಸರ್ಕಾರವನ್ನ ನಡೆಸೋದಕ್ಕೆ ಹೊರಟು ನಿಂತಿದ್ದೀರಾ? ನೀವು ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಿಂಬಾಕಿಯನ್ನು ಸಹ ಕೊಡೋದಕ್ಕಾಗ್ತಾ ಇಲ್ಲ, ಒಂದ್ ಕಡೆ ಹೊಸ ವೇತನ ಹೆಚ್ಚಳವನ್ನು ಕೊಡೋದಕ್ಕಾಗ್ತಾ ಇಲ್ಲ, ದಿನನಿತ್ಯ ಕಾರ್ಮಿಕರು ಒಂದ್ ಕಡೆ, ಅಧಿಕಾರಿಗಳ ಕಿರುಕುಳ ಒಂದ್ ಕಡೆ, ಈ ರಾಜ್ಯ ಸರ್ಕಾರದ ತಾರತಮ್ಯದ ಒಂದ್ ಕಡೆ, ನೋವಿನಿಂದ ನಲಿವಿನಿಂದ ಸತ್ತು ಇವತ್ತು ನೇಣಾಕೊಂಡು ಸಾಯ್ತಾ ಇದ್ದಾರೆ, ಬಸ್ ಒಳಗಡೆ ನೇಣಾಕೊಂಡಿದ್ದಾರೆ. ಈಗ ಆಲ್ರೆಡಿ ಕಾರ್ಮಿಕರು ನನಗೆ 1000ಕ್ಕೂ ಹೆಚ್ಚು ಜನ ನಿಮ್ಗೆ ಹೇಳ್ದಾಗ್ಲೇನೆ ದಯಾಮರಣಕ್ಕೋಸ್ಕರ ಅರ್ಜಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಗೆ ತಗೊಂಬಂದು ಇಟ್ಟಿರ್ತಕ್ಕಂಥ ಸರ್ಕಾರವನ್ನು ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇನ್ನು ಯಾವಾಗ ನಿಮಗೆ ಇನ್ನು ಎಷ್ಟು ಜನಗಳ ಸಾವಿನ ಮೇಲೆ ಈ ಸರ್ಕಾರವನ್ನು ನಡೆಸ್ತಾ ಇದ್ದೀರಾ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಈ ರಾಜ್ಯದ ದೊರೆಗಳು, ನೀವೇ ನಮ್ಮ ಮೇಲೆ ಕನಿಕರವನ್ನು ತೋರಿಲ್ಲ ಅಂತಂದ್ರೆ ನಾವು ಇನ್ಯಾರ ಹತ್ರ ಹೋಗಿ ಕೇಳಬೇಕಾಗಿದೆ ಅಂತಕ್ಕಂಥದ್ದನ್ನ ನೇರವಾಗಿ ನಾನು Karnataka TV ವಾಹಿನಿ ಮುಖಾಂತರವಾಗಿ ಸರ್ಕಾರವನ್ನು ಕೇಳ್ತಾ ಇದ್ದೀನಿ. ನಿನ್ನೆ ಸತ್ತಂತ ಕಾರ್ಮಿಕ ಏನಿದ್ದಾನೆ, ಆ ಕಾರ್ಮಿಕರ ಮನೆಯವ್ರು ಹೇಳ್ತಾರೆ, ನಮಗೆ ಸಂಬಳವನ್ನು ಸರಿಯಾದಂಥ ರೀತಿಯಲ್ಲಿ ಸಿಗ್ತಾ ಇಲ್ಲ, ನಾವು ಈ ಸಂಬಳದಲ್ಲಿ ಜೀವನವನ್ನು ಮಾಡೋದಕ್ಕಾಗ್ತಾ ಇಲ್ಲ, 4 ಜನ ಮಕ್ಕಳುಗಳಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಇವತ್ತು. ಹಾಗಾಗಿ ದಯಮಾಡಿ ಸರ್ಕಾರ ಇನ್ನಾದ್ರೂ ಸಹ ಸಾರಿಗೆ ನೌಕರರ ಬಗ್ಗೆ ಮೃದುಧೋರಣೆ ತಳೆದು ನಮಗೆ ವೇತನ ಹೆಚ್ಚಳ ಮಾಡಿಕೊಡ್ಬೇಕು, ಮತ್ತೆ ವೇತನ ಹಿಂಬಾಕಿಯನ್ನ ಮಾಡಿಕೊಡ್ಲಿಲ್ಲ ಅಂತಂದ್ರೆ 20 ತಾರೀಕಿನ ನಂತರ, 26ರ ನಂತರ ದಯಮಾಡಿ ಸಾರಿಗೆ ನೌಕರರು ಯಾವ ದಾರಿಯನ್ನು ಬೇಕಾದರೂ ತುಣಿಯೋದಕ್ಕೆ ರೆಡಿಯಾಗಿದ್ದೀವಿ ಅಂತಕ್ಕಂಥದ್ದನ್ನ ದಯಮಾಡಿ ನಾನು ನಿಮ್ಮ ವಾಹಿನಿ ಮುಖಾಂತರ ತಿಳಿಸ್ತಾ ಇದ್ದೀನಿ ಸರ್.
ಓಕೆ, ಒಂದು ಕಡೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಬೇಕು, ಇನ್ನೊಂದು ಕಡೆ ಸಾರಿಗೆ ನೌಕರರನ್ನು ಕೂಡ ಕಾಪಾಡ್ಕೊಳ್ಬೇಕು. ಏನ್ ಹೇಳ್ತೀರಾ ಸಾರಿಗೆ ನೌಕರರಿಗೆ, ಏನ್ ಹೇಳ್ತೀರಿ?
ಸರ್, ಸಾರಿಗೆ ನೌಕರರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ನೌಕರರು ಸಹ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳಬೇಡಿ. ಈ ದೇಶದಲ್ಲಿ ಸಂವಿಧಾನ ಬದುಕಿದೆ. ನಾವು ಹೋರಾಟದ ಮುಖಾಂತರ ಎಲ್ಲವನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭಗಳು ಬಹಳ ಸನಿಹದಲ್ಲಿದೆ. ಹಾಗಾಗಿ ಹೋರಾಟವನ್ನ ಜಂಟಿ ಕ್ರಿಯಾ ಸಮಿತಿ ಸಂಪೂರ್ಣವಾಗಿ ತೆಗೆದುಕೊಳ್ಳುತ್ತೆ. ಈ ಹೋರಾಟದಲ್ಲಿ ನಾವು ಯಶಸ್ಸನ್ನು ಕಾಣೇ ಕಾಣ್ತೀವಿ. ಯಾವುದೇ ಕಾರಣಕ್ಕೂ ಹಿಂದೆ ಸರಿತಕ್ಕಂಥ ಮಾತಿಲ್ಲ. ವೇತನದ ಹಿಂಬಾಕಿ ಆಗಿರ್ಬೋದು, ಹೊಸ ವೇತನ ಹೆಚ್ಚಳ ಇರ್ಬೋದು, ನಮ್ಮ ಸಂಬಳದ ಹೆಚ್ಚಳದ ದಿನಗಳು ಬಹಳ ಇನ್ನು ಹತ್ರದಲ್ಲಿದೆ. ಹಾಗಾಗಿ ಯಾರೂ ಸಹ ತಾವು ಈ ಥರ ದಾರಿಯನ್ನು ತುಣಿಬೇಡಿ, ಆತ್ಮಹತ್ಯೆ ದಾರಿಯನ್ನು ಯಾರೂ ಸಹ ತುಣಿಯೋದಕ್ಕೆ ಹೋಗಬಾರ್ದು. ಮತ್ತೆ ಒಂದು ಕಡೆ 30,000 ಜನಕ್ಕೆ ಏನು ಚಾರ್ಜ್ ಶೀಟ್ ಕೊಟ್ಟಿದ್ದಾರೆ, ಆ ಚಾರ್ಜ್ ಶೀಟನ್ನು ಸಹ ರದ್ದುಪಡಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಸನ್ಮಾನ್ಯ MD ಅವರಲ್ಲಿ ನಾವು ಮನವಿ ಮಾಡಿದ್ದೀವಿ. ಅವರು ಸಹ ನಮ್ಮ ಮೇಲೆ ಒಂದು ಮೃದು ಧೋರಣೆ ಇದೆ, ಉತ್ತಮವಾದಂಥ MD ಇದ್ದಾರೆ. ಈ 30,000 ಚಾರ್ಜ್ ಶೀಟನ್ನು ಸಹ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಯಾರೂ ಸಹ ಇಂಥ ಆತ್ಮಹತ್ಯೆ ದಾರಿಗಳನ್ನ ಹಿಡಿಬಾರ್ದು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತೀನಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.